ನೋಡ್ರ, ತಗೊಂಡ್ರಾ? ತಗೊಂಡ್ರಾ? ಎಷ್ಟಕ್ಕೆ?
63.
63,000. ಹೋರಿ ಅಲ್ವಾ? ನಾಲ್ಕಲ್ಲ ಹೋರಿ ಅಲ್ವಾ?
ಬೀಜದ ಕರ.
ಏನ್ ಸಂಗ್ರಹ ಮಾಡೋದಕ್ಕ ಏನಕ್ಕಿದು?
ಬಿಡೋದು.
ಅದೇ ಅದಕ್ಕೆ ಅದೇ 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 ಅದಕ್ಕೆ ಸಂಗ್ರಹ ಮಾಡ್ತೇವೆ ಅಂತ ಹೇಳ್ತಾರೆ.
ನಾವೇ ಇದು ಹಾ ಹಾ ಹಾ
ಒಳ್ಳೆ ಸೆಲೆಕ್ಷನ್ ಮಾಡಿದ್ರ.
ಹಾ
ಹೆಂಗು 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 ಕಲ್ಲೇಶಿದಾರಲ್ಲ,
ಹಾ ಹಾ
ಅವು ಜಾಸ್ತಿ ಇಂಥವೇ ಜಾಸ್ತಿ ಮಾಡಿರೋದು.
ಹಾ ನಮಗೆ ಕೇಳ್ತದ್ವು.
ನಾವು 60,000 ಕೇಳಿವು, ನಮ್ಮ ಸ್ನೇಹಿತರು 63 ಹಿಡ್ಕೊಂಡು.
ಇರ್ಲಿ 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 ಇರ್ಲಿ, ಚೆನ್ನಾಗಿದ್ದಾವೆ, ಚೆನ್ನಾಗಿದೆ, ಚೆನ್ನಾಗಿದ್ದಾವೆ.
ನಾವು 60 ಕೇಳ್ದು, ಅದು ಹೈಯೆಸ್ಟ್ ಹಂಗ ಆಡಾರ ಅವರು.
ಇಲ್ಲ, ಚೆನ್ನಾಗಿದೆ ಬಿಡಿ, ಚೆನ್ನಾಗಿದೆ, ಒಳ್ಳೆ ಸೆಲೆಕ್ಷನ್.
ಹಂಗಂತಂದವ್ರು ಈಗ ಹಿಡ್ಕೊಂಡು ಇವರು ನಮಗೆ ಕಂಡರೆ ಇವರು.
ಇಲ್ಲ ಇದೆ, ಗೊತ್ತಲ್ಲ ಇವರೆಲ್ಲ.
ಇವರು ಕಂಡರೆ ಇವ್ರು ತಾವ್ ಏನೋ ಮಾಡ್ತಿದ್ನಪ್ಪ.
ಹೌದೌದೌದು, ಅಲ್ಲ, ಒಳ್ಳೆ ಸೆಲೆಕ್ಷನ್,
ನೀವು 50ರೊಳಗೆ 1 15,500 ಕಟ್ಬಿಟ್ಟು ಸುಮ್ಮನಿರಪ್ಪ. ನಾನು ಅಣ್ಣ 95,000 ಕಟ್ಕೊಂಡಿದ್ದೆ ವ್ಯಾಪಾರ ಹೇಳಿದ್ರು 95,000.
ಒಳ್ಳೆ ಸೆಲೆಕ್ಷನ್.
ನಾನು ಏನ್ ಬಾಯ್
ಅವ್ರು 50 ಕೇಳಿ, ನಾನು 55 ಕೇಳಿದೆ ಹೇಳು.
95,000
ಇಂಥವ್ ಹಂಗೆ ಹಿಂಗೆ ತಗೊಂಡ
ಇದು ತಗೊಂಡಾದ್ಮೇಲೆ ವಾಟ್ಸಪ್ ಹಾಕಿದ್ರೆ ಇನ್ನೂ ರೇಟ್ ಜಾಸ್ತಿ ಆಗ್ಬಿಡುತ್ತೆ.
ತಾಳ್ ತಾಳ್ ಮಾಡಿ ಕೇಳಿ.
ಗೌಡ್ರೆ, ಯಾವ ಊರು?
ನಮ್ಮ ನಮ್ಮ
ನಮ್ದು ಗೌಡ್ರ ಇಲ್ಲಿ ನಮ್ದು ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕಾ? ಇಲ್ಲಿ ಮನೆ ಮುಂದೆ ಹಸ ಇರುತ್ತಾ? hallikar ಇರುತ್ತಲ್ವಾ?
ಹಸ ಇರ್ತವೆ ಇರ್ತವೆ ಇರ್ತವೆ.
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾ, ಉಳಿಸ್ತೇವೆ ಉಳಿಸ್ತೇವೆ, ಇರ್ತವೆ ಇರ್ತವೆ.
ಮನೆ ಮುಂದೆ ಒಂದು ನಾಟಿ ಹಸ ಇಟ್ಕೊಂಡ್ರೆ hallikar ಸಂತತಿ ಉತ್ಪತ್ತಿ ಆಗುತ್ತೆ.
ಹಾ,
ಏನಂತೀರಾ ಅಲ್ವಾ?
ಹಾ ಹಾ
ನಮ್ದು ತುರುವೇಕೆರೆ ತಾಲೂಕು ದೇವರಟ್ಟಿ, ನಳಗುಪ್ಪೆ.
ಇಲ್ಲಿ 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 ತುರುವೇಕೆರೆ ತಾಲೂಕು ದೇವರಟ್ಟಿನ ಮನೆ ಮುಂದೆ ಒಂದು ಹಸ ಇಟ್ಕೊಳ್ಳಿ ಅಲ್ವಾ? hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರುವಂತ ಪಳವಳಿನ ನಾವು ಮುಂದಿನ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಹಾ ಹಾ
ಹಂಗಾಗಿ ಈಗ ನಾವು ಗಾಡಿ ತೋರಿಸ್ತಾ ಇದ್ದೀವಿ, ಹಂಗಾಗ್ಬಾರ್ದು.
ಬೆಳಿಬೇಕು. ಹಾ
ಗಾಡಿ ತೋರಿಸ್ತಾ ಇದೀವಿ ಈಗ, ಇದು ಹಂಗಾಗ್ಬಾರ್ದು ಅಂತ. ಒಳ್ಳೆ ಸೆಲೆಕ್ಷನ್ ಮಾಡಿದಿರಾ.
ಹಾ
ಹ್ಮ್ ಹಾ, ಫೈನ್. ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಹಾಂ, ಬರ್ತೀರಾ?
ಹಾ ಬರಂದ್ರ.
ಹಾಂ, ಸರಿ, ಆಯ್ತು ಆಯ್ತು ಆಯ್ತು, ಒಳ್ಳೇದಾಗಲಿ ಒಳ್ಳೇದಾಗಲಿ. ಹಾಂ, 40,000 ಎರಡುವಾ ಹಸುಗಳ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ, ಕಲರ್ಶಿ ಗೊತ್ತಾಗುತ್ತೆ.
40,000. ಹಾ ಹಾ ಕರೆಸಿ.
ಹ್ಞೂ ಹ್ಞೂ ಇವು ನಿಮ್ಮವ? ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ?
1.10.
1,10,000. ಹೋರಿನಾ?
ಹ್ಞೂ ವರಿ.
ಎರಡುವೆ.
ಹಾಂ, 2.5.
ಹ್ಞೂ, ಚೆನ್ನಾಗಿದೆ ಹೋರಿ.
ಹ್ಞೂ
ಆ ಕಡೆ ಹೋಗೋಣ. ಯಾವ್ರು ಗೌಡ್ರೆ?
ನಮ್ದು ನರಸಿಂಹರೆಡ್ಡಿ.
ಹಾಂ ಹಾಂ, ತಾಲ್ಲೂಕು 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 ಗುಬ್ಬಿ ತಾಲೂಕು.
ನರಸಿಂಹರೆಡ್ಡಿ. ಹಾಂ, ಗುಬ್ಬಿ ತಾಲೂಕ.
ಓಹೋ, ಬರ್ತಾ ಇರ್ತೀರಾ ಸಂತೆಗೆ? ಬರ್ತಾ ಇರ್ತೀರಾ?
ಏ ಇಲ್ಲ, ನಾವೇನು ಬರಲ್ಲ.
ಹೌದಾ? ನಮ್ಮ ಅಂಗಡಿಗೆ ಬರಲ್ಲ?
ಏ ಇಲ್ಲ, ಮಾಗಡಿ ಬರಲ್ಲ.
ಹಾಂ, ಚೆನ್ನಾಗಿದಾವ್ರಿ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ಇದು.
ಆಗಿದ್ದು ನಾನೇ ಕೊಡಲಿಲ್ಲ.
ಕೊಡ್ಲಿಲ್ವಾ? ಅಂದ್ರೆ ರೇಟು ಗಿಟ್ಟಿಲ್ಲ. ಆಯ್ತು ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ,
ಗೌಡ್ರ ನಿಮ್ಮವ್ವ?
ಇವ್ರವು
ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಅವಕ್ಕೆ 75 ಹೇಳ್ತಾ ಇದ್ದೀವಿ.
75 ಹೋರಿಗಳು. ಹ್ಞೂ, ಬಂದೆ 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 ಬಂದೆ.
ವಿಡಿಯೋ ಮಾಡಿ ಬಡಿಯನ್ನ ಮೀಸೆ ಉದ್ದಾಗ್ಬಿಟ್ಟವನೆ.
ಹೌದಲ್ಲ?
ಎರಡ್ ಕಡೆ ಕಮಟ್ ನೋಡ ಅಂತಮ್ಮ, ನೀನ್ ಇದ್ರ ತಾಬಡ ಏನಿದ್ರು.
ನಿಮ್ಮವ್ವ ಅಲ್ಲ, ಏನು ಬೆಲೆ ಕಟ್ಟಿದ್ದೀರಾ?
ಅವು 65 ಹೇಳ್ತಾವೆ ಗೌಡ್ರ.
ಎರಡಕ್ಕೂ 65.
65,000. ಆಗಲ್ಲ ಅಂತಾರಲ್ಲ.
ಏನ್ ಮಿಸ್ಟೇಕ್ ಅದ?
ಮಿಸ್ಟೇಕ್ ಏನಿಲ್ಲ, ಇವನು ಹೇಳ್ತಾ ಇರೋದು.
ಮತ್ತೆ ಅಲ್ಲ
ಬನ್ನಿ ಬನ್ನಿ ಗೌಡ್ರಿ ಜಾಬಡಿ.
ಬನ್ನಿ ಬನ್ನಿ. ಹಾಂ, ಏನು ಸಮಾಚಾರ? ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದಿರಿ ಈ ಸಲ?
160.
1,60,000. ಅಲ್ಲೋ
ಅಲ್ಲ ಕಡಿಯಲ್ಲ ಅಣ್ಣ.
ಕಡೆ ಅಲ್ಲ. ಓ ಹೋ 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 ಹೋ. 1.60. ಮಾಗಡಿಗೆ ಬರ್ತೀರಾ?
ಇಲ್ಲ ಸರ್, ಮಾಗಡಿ ಬರಕ್
ಮಾಗಡಿ ಬರಲ್ಲ. ಹ್ಞೂ, ಚೆನ್ನಾಗಿದ್ದಾವೆ. ಈ ರೂಪಾಯಿ ಬಣ್ಣ ಅಂತಾರಲ್ಲ, ರೂಪಾಯಿ ಬಣ್ಣ ಯಾವ್ದಿದು ಇದರಲ್ಲಿ? ಇದಾ? ಹಾಂ ಹಾಂ ಹಾಂ.
ಎತ್ ಕಡೆ ಅನ್ಸದ.
ಹ್ಞೂ, ಈಗ ರೂಪಾಯಿ ಬಣ್ಣ ಅಂತ ಕಂಡುಹಿಡಿಯೋದು ಹೆಂಗೆ ಅದು?
ಕಪ್ ಮಿಕ್ಸ್ ಆಗಿದೆ.
ಕಪ್ಪೋದಾ? ಅಂದ್ರೆ ರೂಪಾಯಿ ಅಂದ್ರೆ ಆವಾಗ ರೂಪಾಯಿ ಬಂತಲ್ಲ, ಆ ರೂಪಾಯಿಗೆ ಈ ಬಣ್ಣ ಅಂತ ಮಾಡಿರಾ?
ಹೌದು ಹೌದು.
72ನೇ ಇಸ್ವಿಲಿ ರೂಪಾಯಿ ಬಂತು ನೋಡಿ, 1 ರೂಪಾಯಿ ಬಂತಲ್ಲ ಸರ್, ಹಂಗಾಗಿ ಆ ಬಣ್ಣಕ್ಕೂ ಇದಕ್ಕೂ ರೂಪಾಯಿ ಬಣ್ಣ ಅಂತ ಮಾಡಿರ್ಬೋದು ಅಲ್ವಾ? ಕರೆಕ್ಟ್ ಅಲ್ವಾ?
ರೂಪಾಯಿ ಬಣ್ಣ ಬಿಳಿದಿತ್ತದು ಅಲ್ವಾ? ಚೆನ್ನಾಗಿ ಸರ್, ವ್ಯಾಪಾರ ಆಗ್ಬೇಕಾಯ್ತು ನೋಡಿ ಇಷ್ಟೊತ್ತಿಗೆ ಅಲ್ವಾ? ಮಾಗಡಿಗೆ ಬರಲ್ಲ, ಯಡಿಯೂರಿಗೆ ಬರಲ್ಲ.
ಮಾಗಡಿ ಬರಕಿಲ್ಲ, ಯಡಿಯೂರ್ಗೂ ಬರಲ್ಲ, ಮಾಗಡಿನೂ ಬರಲ್ಲ. ಮನೆ ತಾವ್ ಮಾರ್ಬೇಕು ಮಾರಿರಿ, ಮನೆ ತಾವ್ ಮಾರ್ಬೇಕು ಮಾರಿರಿ.
ಹೌದಾ? ಹಾಂ, ಹೌದಾ? ಹಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ, ಹೋಗುತ್ತೆ ಹೋಗುತ್ತೆ, ವ್ಯಾಪಾರ ಆಗುತ್ತೆ ಇದು.
ಆಯ್ತಾ?
ಯಾವ ಗೌಡ್ರೆ?
ಬಿಸ್ಲಳ್ಳಿ ಬಿಸ್ಲಳ್ಳಿ.
ಹೌದಾ, ಇಬ್ರು ಒಂದೇನಾ?
ಇಲ್ಲ ಇಲ್ಲ, ಅವ್ರು ಬೇರೆ.
ಅವ್ರು ಬೇರೆಯವರ? ಚೆನ್ನಾಗಿದ್ದಾವೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು ಅಲ್ವಾ?
ಹಾಗಿದ್ದಾರೆ ಅವ್ರು ತಗೊಂಡದಾರೆ.
ತೊಗೊಂಡಾರ?
ಅವ್ರು ತಗೊಂಡದಾರೆ.
ತೊಗೊಂಬಿಟ್ರಾ?
ಹಾಂ, 1.20.
ಓಹೋ, ಎಷ್ಟು ತೊಗೊಂಡ್ರಿ? 1.20.
ಕಡಿಯಲ್ಲ ಕಡಿಯಲ್ಲ.
ಕಡೆ ಮಳೆ ಸರ್.
1.20ಕ್ಕೆ ಆಗೋಯ್ತಾ ಇದು?
ಹ್ಞೂ, ಆಗೈತೆ.
ಸರಿ.
1.20 ನಮ್ಮೂರವ ಸರ್, ನಮ್ಮವ.
ನಾವೇ ತೀರ್ಮಾನ ಮಾಡೀವಿ ನಾವೇ.
ಇರಲಿ ಇರಲಿ ಬಿಡಿ, ಇರಲಿ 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 ಬಿಡಿ, ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ.
ಫೋಟೋ ಹೊಡೆದಾಕಿ.
ಮೂಗಾರ ಬಿಡೋಣ, ಮೂಗಾರ ಬಿಡು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಂಗೆ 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 ಇರಿ, ಹಂಗೆ ಇರಿ, ಹಂಗೆ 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 ಇರಿ.